ಮಗ ಚೆನ್ನಾಗಿದೀಯಾ? ಉಂಕನವ ಚೆನ್ನಾಗಿದ್ದೀನಿ. ಎಷ್ಟೊತ್ನಲ್ಲಿ ಬಂದೆ? ಈಗ ಒಂದು ಐದು ನಿಮಿಷ ಆಯ್ತು. ಎಲ್ಲ ಅಣ್ಣ ಕೆಲವ ಅಲ್ಲಿ ತಕ್ಕೋಗಿದಾರ ಕಣೆ, ತೋಟ ತಕ್ಕೋಗಿದಾರ ಕಾಣಕನವ. ನಿನ್ ಗಂಡೆಲ್ಲ ಹೋಯ್ತು? ಅವರು ನೋಡ್ಕೊ ಬರ್ತೀನಿ ಅನ್ಕೊ ಹೋದ್ರು. ಅಣ್ಣನ ಹೊತ್ಕೊಂಡು ಮಾತಾಡ್ಸ್ಕೊ ಬರ್ತೀನಿ ಅನ್ಕೊಂಡು. ಓಹೋ, ಗಿಳಿ ಮರಿನೂ ಬಂದ್ಬಿಟ್ಟದಲ್ಲ. ಯಾಕ್ಲಿ ಬಂದೆ ನೀನು? ಯಾಕೆ ಬಂದೆ ಮನೆಗೆ ನೀನು? ಹೋಗ್ಲಾ ಹೋಗ್ಲಾ ನೀನು? ಯಾಕೆ ಬಂದಿದ್ದೀನಿ ನೀನು? ಯಾಕೆ ಬಂದಿದ್ದೀನಿ ನೀನು ಅಂತ ಜ್ಞಾನ ಇಲ್ವಾ ನಿನಗೆ? ಅಯ್ಯೋ ಬುಟ್ಟ ಅಲ್ಲಾಡಕ್ಕಿಲ್ಲ ಕಣವ. ಅವ್ರು ಏನೇ ಇಟ್ಕೊಂಡು ಎಲ್ದಾಡ್ತಾನೆ, ಕರ್ಕೊಂಡು ಹೋಗಂಡ್ ಬುಟ್ಟನ. ಸರಿಕ ಸುಮ್ಕಿರು, ಎಲ್ದಾಡ್ಬೇಕು ಎಲ್ದಾಡ್ ಮಗನ ನೀನು. ಬಿಡ್ಬೇಡ ಕಣಪ್ಪ, ಬಿಡ್ಬೇಡ ನೀನು. ಏನಂಗ್ ನೋಡಿಲ್ಲ ಲೇ ನನ್ನ ಮಗನೇ. ಬರ್ದಂಗೆ ಕೂತಿದ್ರಲ್ಲ, ಬರ್ದಂಗೆ ಊರಿಗೆ ಸೇರ್ಕೊಂಡು ಜೀವನ್ ಸೇರ್ಕೊಂಡು ಏನು ಮಾಡಕ್ ಹೋಗಿದ್ರಲ್ಲ ಅಲ್ಗೆ? ಹಾಂ, ಏನು ಮಾಡಕ್ ಹೋಗಿದ್ರಿ? ತಾತ ಏನ್ ತಾತ ಏನ್ ತಾತ ಅಂತ ತಾತ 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 ಅಂದಿಯಾ? ಇನ್ಯಾರು ಇಲ್ಲ ಮನೇಲಿ ನಿನ್ಗೆ? ತಿಕ್ಕ ಮಕ ತೊಳೆ ನಿಮ್ಮ ತಾತ ಬಂದನ ತೊಳೆಕ್ ತಿಕ್ಕವ ನಿಂದ. ಓನ್ಲ ಓನವ ಓನವ ನೀನು. ಗಿಳಿ ಗಿಳಿ ಕಣವ, ಗಿಳಿ ಇದು ಚೆನ್ನಾಗಿದಾರವ. ಬುಡ್ಸ್ಕೊಂಡ ಬುಡ್ಸ್ಕೊಂಡವ ಬಡವೆ. ಹ್ಞೂ ಕಣವ, ಬುಡ್ಸ್ಕೊಂಡೆ. ಶುಂಠಿ ದುಡ್ಡು ಬತ್ತಲ್ಲ, ಬುಡ್ಸ್ಬಿಟ್ರು ಹೊತ್ತಾಗೆ. ಹಂಗ ಬಿಡು. ಅಯ್ಯೋ ಎಲ್ಲಿ ಹೋದ್ರುವೆ ನನಗೆ ನಿಂದೆ ಹೊಟ್ಟೆ ಉರಿಯೋದು ಕಣ್ಮಗ. ಹಾಗೆಲ್ಲ ಬೇಕಾದಂಗೆ ಹಾಕೊಂಬತ್ತಿದ್ಲು, ಈಗ ಹಿಂಗೆ ಬತ್ತಾಳಲ್ಲ ಅನ್ಕೊಂಡಾರೇನೋ ಅಂತ ಒಸಿ ಬೇಜಾರಾಗಿತ್ತಿಲ್ಲ. ಹ್ಞೂ ಚೆನ್ನಾಗದೆ ಮಡಿಕೋ, ಕೊಡ್ಬೇಡ ಇನ್ನು. ಅದಕ್ಕೆ ಅದಕ್ಕೆ ಮಡಿಕತ್ತೀನಿ ಅಂದ್ರುವೆ. ಅಯ್ಯೋ ಹ್ಞೂ ಇನ್ನು ಕೊಡಕ್ಕೆ ಹೋಯ್ತೀನಿ ಅವ್ರಿಗೆ ಬರೇ, ಏನು ಕೊಡಕ್ಕಿಲ್ಲ ಅವರೇ. ಇನ್ನು ಯಾವುದೋ ದೊಡ್ಡದಾಗಿ ವ್ಯವಸಾಯ ಮಾಡೋದು ಬೇಡ, ಸುಮಾರಾಗಿ ಶುಂಠಿ ಇದು ಶುಂಠಿ ಸವಾಸವೆ ಬೇಡ, ಟಮಟೆ ಹಣ್ಣು ಮೆಣಸಿಗೆ ಇದನ್ನ ಹಾಕ್ತೀನಿ ಅಂತ ಅಂದವ್ರೆ ಕಣವ. ಆಯ್ತದ ಹಾಕು. ಬಂಡವಾಳ ಗ್ಲಾಸ್ ಆಯ್ತಾ? ಬಂಡವಾಳ ಗ್ಲಾಸ್ ಆದ್ಮೇಲೆ ಒಂದು ಎರಡು ಲಕ್ಷ ಹೆಚ್ಚಾಗೆ ಆಯ್ತು ಒಟ್ಟಿಗೆ. ಅಷ್ಟೊಂದು ಕಷ್ಟಪಟ್ಟು ಮಾಡಿರೋದಕ್ಕೆ ಎರಡು ಲಕ್ಷ ಸಾಕಾದವ. ಹೆಂಗೋ ಸುದ್ದಿ ಅಷ್ಟಾರು ಆಯ್ತಲ್ಲ ಬಿಡೋತೆಗೆ. ಲಾಸ್ ಆಗ್ ನೀವಲ್ಲ ಅದಕ್ಕೆ ಬಿಡ್ಸ್ಬಿಟ್ರೆ ಒಡವೆ ಎಲ್ಲ ನುಣ್ಗೆ ಬಿಡ್ಸಿದ್ರೆ ನೆಕ್ಲೆಸ್ ಹಾಕಬ್ರುವೆ. ಅಯ್ಯೋ ಏನು ಮಾಡಕ್ಕವ, ಅದು ಬೇರೆ ಒತ್ಕೊಂಡು ನೆಕ್ಲೆಸ್ನು ಮಾಡ್ಸಿದೆಲ್ಲ ಮಗ. ಇವ ಆ ಕಡೆ ಬೀಳ್ತಿಲ್ಲ ಕಣೆ ಒಂದ್ಸತ್ವೆ. ಎಲ್ಲ ಮಾಡ್ಸ್ಕೊ ಬಂದು ಇಪ್ಪತ್ತು ದಿವಸ ಮನೇಲಿ ಮಡಿಕೊಳ್ಳಿಲ್ಲ, ತಕೊಂಡೋಗ ಆಡ ಮಾಡಿ ಇಲ್ವಾ? ಉಂಕೊಂಡ್ ಮಗ. ಅಯ್ಯೋ ಚೆನ್ನಾಗವೆ, ಯಾರಿಗೂ ಕೊಡ್ಬೇಡ ಮಡಿಕೋ. ಈಗಲೇ ಯಾರು ಕೊಡನೆ, ಯಾರಿಗೂ ಕೊಡಕ್ಕಿಲ್ಲ. ಚೆನ್ನಾಗವ್ರೆ ಸೂರ್ಯಚಂದ್ರ ಇರ್ತಿರು. ಹ್ಞೂ ಚೆನ್ನಾಗವ್ರೆ ಕಣವ, ಏನಿಲ್ಲ ಚೆನ್ನಾಗವ್ರೆ. ಹಂಗ ಇತ್ಕೊಂಡು ಹೋಗ್ಲಿ ಸುಮ್ಕಿರು. ಅವ್ರು ಬಂದಿದಾರ ರೋನವ್ರ ಅಪ್ಪನವೇ ಬಂದಿಲ್ಲ ಬಂದಿಲ್ಲ. ಎಲ್ಲಿ ಹಳೆ ಮನೇಲಿದ್ರು ಹೊಸ ಮನೇಲಿದ್ರು? ಹಳೆ ಮನೇಲಿ ಈಗ ಸದ್ಯಕ್ಕೆ ಅವ್ರು ಇನ್ನೂ ಬಾಡಿಗೆ ಮನೆಯವ್ರು ಖಾಲಿ ಮಾಡ್ಕೊಂಡು ಅವೆಲ್ಲ ತುಂಬ್ಕೊಂಡು ಹೋಗಿಲ್ಲ ಕಣವ. ಅಲ್ಲಲ್ಲೇ ಬಿದ್ದವೆ. ಆಮೇಲೆ ಪೇಂಟ್ ಹೊಡಿಸ್ಬೇಕಲ್ಲ, ಪೇಂಟ್ ಹೊಡಿಸ್ತಾನ ಅದೇನು ಹೋಗೋದು. ಅದಕ್ಕೆ ಪೇಂಟ್ ಹೊಡ್ಸ್ಕೊಂಡು ನೋಡೋದ. ಇವರು ಇಲ್ಲಿರೋದೇ ಸಾಕು ಅಂತವ್ರೆ. ಆಮೇಲೆ ದೊಡ್ಡ ಮಾವರುವೆ ರೂಮ್ ಅವಲ್ಲ ಒಂದು, ಅವ್ರ ಕಡೆ ರೂಮ್ ಸೇರ್ಕೊಳೋದಲ್ಲ, ಅದನ್ನ ಬೇಕಾದ್ರೆ ಬಿಟ್ಕೊಡ್ತೀವಿ. ಮನೆ ಕಳ್ಳಂತ ಇರ್ರವ ಇಲ್ಲೇ, ನಮಗೂ ಬೇಜಾರಾಯ್ತದೆ, ಮುಗಿಗಿನ ಆಟ ಆಡಿಸ್ಕೊಂಡಿರ್ತೀವಿ ಅಂತ ಪಾಪ ಆಸೆ ಮಾಡ್ತವ್ರೆ. ನೋಡದ ಇವು ಸೂರ್ಯಚಂದ್ರವ್ರು ಏನಂದರು ಅಂತ. ಏನಾರು ಇರೋದ ಅಂದ್ರೆ ಇಲ್ಲೇ ಇರ್ತೀವಿ. ಸುಮ್ಮನೆ ಬಾಡಿಗೆ ಬಂದರೆ ಈಗ ನಾಲ್ಕು ಸಾವಿರ ಐದು ಸಾವಿರ ಬಾಡಿಗೆ ಬರ್ತದೆ. ಮನೆಗೆ ದಿನಸಿ ಸಾಮಾನ್ಗಾಗ್ಲಿ ಬಿಡವ. ಮತ್ತು ಸುಮ್ಮನೆ ಇರಿ ಮಗ. ಏನು ಮನೆ ಏನು ಮನೆಗೆ ಹೋಗಿ ಉಳ್ಕೊಂಡಷ್ಟು ನೀನು ದುಡ್ಡು ಬತ್ತಿತ್ತ ನಿಮಗೆ? ಈಗ ಬಾಡಿಗೆಗಾರ ಕೊಟ್ಟರೆ ಮನೆ ಬಂಗ ಐದು ಸಾವಿರ ರೂಪಾಯಿ ಆರಾಮಾಗಿ ಮನೆ ಸಾಮಾನು ಬರ್ತದೆ ಕಣ್ಮಗ. ತಿಂಗಳ ಪೂರ್ತಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡಿರ್ಬೋದು. ಮನೆ ಬಂಗಕ್ಕಾಗ್ಲಿ ಬಿಡು. ಇನ್ನೇನು ಇವರು ಕೆಲ್ಸಕ್ಕೆ ಹೋಯ್ತವ್ರೆ ಸೂರ್ಯಚಂದ್ರ? ಹ್ಞೂ ಹೋಯ್ತವ್ರೆ, ಅವ್ರ ಪಡ್ಗವ್ರು ಹೋಗೋದು ಹೋಯ್ತವ್ರೆ ಅವ್ರ ಕೆಲಸ ಪಲ್ಸಕ್ಕೆ. ಓಲಿ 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 ಸುಮ್ಕಿರು, ಕುಣಿಸ್ಕೊಬೇಡ. ಕರ್ದು ಕೆಲಸ ಮಾಡ್ಲಂತ ಕೆಲಸ ಮಾಡಿದ್ರೆ ಏನಿಲ್ಲ. ಏನು ಓಲ ಹಾಕು, ಇನ್ನೇನು ಮಾಡ್ಬೇಕಾಗಿತ್ತು? ಕರ್ದು ಕರ್ದು ಕೆಲ್ಸಕ್ಕೆ ಹೋಯ್ತವ್ರೆ, ಏನಿಲ್ಲ ಒಟ್ಟಿಗೆ. ಈ ನನ್ನ ಮಗ ನೋಡವ ನೋಡ ಯಾಕ್ಲಂಗ್ ನೋಡಿ ಇಲ್ಲ ದೃಷ್ಟಿ ಮಾಡಿ ನನಗೆ ನೀನು ದೃಷ್ಟಿ ಮಾಡಿಯವ.
ಹಂಗಾರೆ ತಾತನ್ ಬಿಟ್ಟು ಅಲ್ಲಾಡಿಲ್ಲ ನಾನು? ಇಲ್ಲ ಕಣವ, ಒಂದ್ಗಳಿಗೂ ಬಿಟ್ಟು ಅಲ್ಲಾಡಕ್ಕಿಲ್ಲ, ಹಂಗೆ ಆಸೆ ಮಾಡ್ತಾನೆ. ಹ್ಞೂ ಚೆನ್ನಾಗದೆ ಕಣ್ಮಗ, ಹೊಸಿ ಚೆನ್ನಾಗಿ ಕಂಡದ. ಹಿಂಗೆ ಸೀರೆ ಉಟ್ಕೊಂಡು ಒಳ್ಳೆ ಲಕ್ಷ್ಮಿ ಕಾಣ್ತೀಯ ಕಣ್ಮಗ. ಹಿಂಗಲ್ವಾ ಉಟ್ಕೊಂಡು ತೊಟ್ಕೊಂಡು ಎಷ್ಟು ಚೆನ್ನಾಗಿ ಆಳ್ ಮನೆದ ನ್ಯಾತಕತಿಗೆ ಅದನ್ನ ಚೂಡಿದಾರ್ವ, ಒಂಚೂರು ಚೆನ್ನಾಗಿ ಕಾಣಕ್ಕಿಲ್ಲ. ಇದೊಳಗೆ ಚೆನ್ನಾಗಿ ಕಾಣ್ತದೆ. ನೆಕ್ಲೆಸ್ ಹಾಕ ಬರ್ಬೇಕಾಗಿತ್ತು ಕಣ್ಮಗ, ಚೆನ್ನಾಗಿ ಕಾಣ್ತಿತ್ತು. ಎಷ್ಟು ಗ್ರಾಮ್ ಇತ್ತದು? ಯಾಂಗ್ ಸರ ಹತ್ತು ಗ್ರಾಮ್ ಅವ್ಯಾವ, ಲಾಂಗ್ ಸರ ಐವತ್ತು ಗ್ರಾಮ್ ಅವೇ ಕಣವ. ಹ್ಞೂ ಅರುವತ್ತು ಒಟ್ಟಿಗೆ ಅರುವತ್ತು, ಅದು ಇಪ್ಪತ್ತ ಹ್ಞೂ ಇಪ್ಪತ್ತೈದು ಗ್ರಾಮ್ ಅಲ್ವಾ? ಹ್ಞೂ ಚೆನ್ನಾಗಿ ಯಾರು ಕೇಳಿದ್ರೆ ಎಂಬತ್ತು ಗ್ರಾಮ್ ಅವನು. ಅಯ್ಯೋ ಅದೇ ಕಂಗೆ ಹೇಳಿ ಹಂಗೆ ಕಾಣ್ತದೆ ಕಣೆ, ಚೆನ್ನಾಗಿ ಕಾಣ್ತದೆ. ಓಹೋ ಯಾವಾಗ ಬಂದ್ರವ, ಯಾವಾಗ ಬಂದ್ರು ನಂಟ್ರು? ಬಾ ಸಾಯ್ತ್ರಕ್ಕ. ಓಹೋ ಇವರು ಬಂದ್ಬಿಟ್ಟಾರಲ್ಲ ಸಾಹೇಬ್ರು, ಸಾಹೇಬ್ರು ಬಂದ್ಬಿಟ್ಟವ್ರೆ. ತಾತ ಏನ್ ತಾತ ತಾತ ಅನ್ನೋದು ನೀನೆ? ಅಜ್ಜಿ ಅಜ್ಜಿ ಅನ್ಬೇಕು ಕಣವ, ಅಜ್ಜಿ ಅನ್ಬೇಕು. ನಾನು ಪಂಪ್ಸನ್ಗೆ ಹೋಗಿರಂಗದಲ್ಲವ, ಪಂಪ್ಸನ್ಗೆ ಹೋಗಿದ್ದ. ಹ್ಞೂ ಹುಣಸೂರಲ್ಲಿ ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಹೋಗಿದೆ. ಗೃಹ ಪ್ರವೇಶಕ್ಕೆ ಹೋಗಿದವ. ಯಾವಾಗ ಮಾಡಿಸ್ಕೊಂಡ್ಲ ಮಾಡ್ವಿ? ಆಗ್ಲೇ ಮಾಡಿಸ್ಕೊಂಡಿದ್ದಲ್ವಕ್ಕ, ಮಾಡಿಸ್ಕೊಂಡು ಮುಡ್ಬಿಟ್ಟವ್ರೇನಿಲ್ವ ಶುಂಠಿಗೆ ಹಾಕಕ್ಕೆ ಮುಡ್ಬಿಟ್ಟವ್ರೇನಿಲ್ವಾ? ಆಗ ಮಾಡಿಸ್ಕೊಂಡಿದ್ದಲ್ವಾ? ಎಂಬತ್ತು ಗ್ರಾಮ್ ಇದ್ದದಂತೆ ಲಾಂಗ್ ಸರ, ಅದು ಹದಿನೈದು ಗ್ರಾಮ್ ಇದ್ದವಂತೆ ವಾಲೆ ಜುಮ್ಕಿ. ಓ ಎಂಬತ್ತು ಗ್ರಾಮ್ ಇದ್ದದ್ಲ, ಇನ್ನೂ ದಪ್ಪಕ್ಕೆ ಬರ್ತದಪ್ಪ ಎಂಬತ್ತು ಗ್ರಾಮ್ಗೆ. ಈಗ ಬಿಗಿಯಾಗಿ ಮಾಡಿಸ್ಕೊಂಡಿರೋದು, ಬಿಗಿಯಾಗಿ ಮಾಡಿಸ್ಕೊಂಡಿರೋದು ಕನಕ. ಚೆನ್ನಾಗದ ಚೆನ್ನಾಗದ. ಯಾವಾಗವ ಈಗ ಬಿಡ್ಸ್ಕೊಂಡ ಶುಂಠಿ ದುಡ್ಡಲ್ಲಿ? ಹ್ಞೂ ಸಾವಿತ್ರಮ್ಮ ಶುಂಠಿ ದುಡ್ಡಲ್ಲಿ ಬಿಡ್ಸ್ಕೊಂಡೆ, ಒಳ್ಳೆ ಲಕ್ಷಣವಾಗಿ ಲಯಕ ಕಾಣ್ತದೆ ಕಣ್ಮಗ. ನೋಡಿ ಹಂಗ್ ಕಂಡಿಯ ಸೀರೆ ಉಟ್ಕೊಂಡು ಒಳ್ಳೆ ಲಕ್ಷ್ಮಿ ಹಂಗೆ ಮನೆ ತುಂಬ ನಾಮ ಇಕ್ಕೊಂಡು ಎಷ್ಟು ಚೆನ್ನಾಗಿ ಕಂಡಳು ನಿಂಗಕ್ಕ. ಆ ಮನೆಯಿಂದ ಸಿಗಿಸ್ಕೊಂಡು ಅಣ್ಣಂಗೆ ನಾಮನ ಇಟ್ಕೊಳಕಿಲ್ಲ, ತಲೆ ಹೊಚ್ಕಟ್ಟ ಬಚ್ಕೊಳಕಿಲ್ಲ, ಹೆಂಗೆ ಕಾಣ್ತದೆ. ಈಗ ನೋಡಿ ಹೆಂಗ್ ಕಂಡಳು ಅಂತ, ಹಿಂಗ್ ಲಕ್ಷಣವಾಗಿರ್ಬೇಕು ಕಣ್ಮಗ. ನಾನು ಅದೇ ಹೇಳ್ತಾ ಇದ್ದೆ. ತಾಯ ಕೈಲೋಯ್ತು, ನವ್ವೆ ನವ್ವೆ ಗಂಡ ಬಂದಿತ್ತು, ನೆನೆ ಕರ್ಕ ಹೋಯ್ತು. ನನ್ನವೇ ಬನ್ನಿ ಬನ್ನಿ ಅಂತಿತ್ತ. ಇನ್ನು ನಾನು ಹೋದ್ರೆ ಯಾವ್ದು ಅನ್ಕೊಂಡು ಉಳ್ಕೊಂಡೆ, ಅಕ್ಕನ್ ಕಳಿಸ್ದೆ. ಏನಂತೆ ಏನು ವಿಶೇಷ? ಯಾವ ವಿಶೇಷನೂ ಇಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ಅದೇನೋ ಬರಕ್ಕೆ ಹೇಳಿ ಅಜ್ಜಿ ಅಜ್ಜಿಯರು ಕರ್ಕ ಬರಕ್ಕೆ ಅಂದ್ಬಿಟ್ಟು ಕಳಿಸಿದ್ಲು. ಯಸದಿ ಬವ್ವ ಮನೆಗೆ? ಹ್ಞೂ ಬರ್ತೀನಿ ಸಾಯ್ತ್ರಮ್ಮ. ಬೋಯ್ ಉಳ್ಕೊಳಕ್ ಆಯ್ಕಿಲ್ಲ, ಹೋಗ್ಬೇಕು. ಇವನು ಇನ್ನೂ ಹಾಲು ಬಿಟ್ಟಿಲ್ಲ ಮಗ. ಸುಮ್ಮನೆ ಕರ್ಕ ಬ ತಾತನ ಜೊತೆ ಓಡ್ ಬಂದಂಗೆ ಬಿಟ್ರು ಬಿಡ್ತಾರೆ ಸುಮ್ಕಿರ ಹಾಲ. ಏನು ವರ್ಷದ ಮೇಲೆ ಎರಡು ತಿಂಗಳಾಗದೆ ಬಿಟ್ರು ಬಿಡ್ಲಿ. ಅಯ್ಯೋ ಇರೋದೊಂದು ಸುಮ್ಕಿರ ಕುಡಿಸ್ಲಿ ಚೆನ್ನಾಗಿ, ಇನ್ನೊಂದು ವರ್ಷ ಕುಡ್ಸುತ್ತಾನೆ ಏನಾಗಬೇಕು? ಇರು ಏನಾಗ್ತದೆ ಒಂದು ದಿವಸಕ್ಕೆ. ಇಲ್ಲಕ್ಕ ಸುಮ್ಕಿರವ, ಏನು ಮಾಡಕ್ಕೆ ಬರ್ತೀನಂತೆ. ಅಣ್ಣ ಅದಕ್ಕೆ ಹೊಲ್ತಕ್ ಹೋಗಾರೆ ಕಣವ, ಹೊಲ್ತಕ್ ಹೋಗಾರೆ. ಇವರು ಹೋದ್ರು ಕರ್ಕ ಬರ್ತೀನಿ ಅನ್ಕೊಂಡು ಇನ್ನು ಬರ್ನೇ ಇಲ್ವಲ್ಲ. ತಾಳಾರ್ ಬರ್ಲಿ ಇವತ್ತೊಂದು ದಿವಸ ಉಳ್ಕೊಳ್ಳಿ, ಏನಾರು ಮಾಡಕ್ಕಾಯ್ತದೆ ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡು ಹೋಗಿವ್ರಂತೆ. ಇನ್ನೇನು ಸಾಯ್ತಕ್ಕ ಊಟ ಉಣ್ಣಕ ಬೇಡ ಸುಬ್ಬ ಐತನಕ. ಯಾಕಕ್ಕ ಗಂಗೆಯ ಒಂಚೂರ ಹಾಸ್ಪಿಟ್ಲಿಗೆ ತೋರ್ಸ್ಕೊಬರಿವೆ, ಕೂಟ್ರ ಮೇಲೆ ಕೂರಿಸ್ಕೊಂಡು ಹೋಗಿ ಅಂತ ಹೇಳಿದ್ನ. ಬರ್ತೀನಿ ಅಂದನು, ಯಾಕೆ ಬಂದೆ ಇಲ್ಲ ಕನಕ ಮನೆ ತಕ್ಕೆ. ಅದಕ್ಕೆ ಏನು ಮಾಡ್ತಿದ್ದಾನೋ ಏನೋ ಕಾಣೆ ಅನ್ಕೊಂಡು ಹಂಗೆ ಬಂದೆ. ಅವನಿಲ್ಲ, ಹೊಲ್ತಕ್ ಹೋದ. ಹ್ಞೂ ತೋಟದ ಮೇಲೆ ತೋಟದ ಮನೇಲಿ ಹೊಸ ಕಾಯಿ ಇದ್ವಾ, ಅವೆಲ್ಲನೂ ಬಿದ್ದಿದ್ದು. ಸುಮ್ಮನೆ ಎಡ್ದ್ಬಿಟ್ಟು ಕಾಯಿ ರೇಟ್ ಜಾಸ್ತಿ ಆಗೋದಲ್ಲ, ಎಡ್ದ್ಬಿಟ್ಟು ಅತ್ತಾಗ ಮಾರ್ಬಿಡ್ಲ ಮಗ ಅಂತ ಅಂದೆ. ಎಡ್ಕೊಂಡು ಮಾರಕ್ಕೇನೋ ಹೋಗೋರ್ ಗಂಡು ಎಡ್ತವೆ, ಎರಡು ಗಿಡಿತಾರೆ ತೋಡ್ತಾವ ಇರ್ಬೋದು ಅವ್ರಿಬ್ರುವೆ. ಮತ್ತೆ ಬರ್ತೀನಿ ಅಂತ ಒಪ್ಕೊಬಿಟ್ಟ ಕನಕ. ಅದಕ್ಕೆ ನಾನು ಕರ್ಕೊಂಡು ಹೋಗ್ಲಿಲ್ಲ, ನೋಡ್ತೀನಿ ತಾಡಿಲ್ಲ, ನಾನೇ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಉಂಕ ಕರ್ಕೊಂಡು ಹೋಗಿ ನೀನೇ, ಅವ್ನ ಕುಟೇಲಿ ಕಳಿಸಿ ಕೂಟ್ರು ಓಡ್ಸಕ್ಕೆ ಬರಕ್ಕೆ ನೀನು ಎತ್ಕೆ ತಾಕ್ಬಿಟ್ಟು ಅದು ಬೇರೆ ಗಾಚಾರ ಮಾಡ್ಬಿಟ್ಟನು. ಕರ್ಕೊಂಡು ಹೋಗ್ಬಿಟ್ಟು ಬರಕ ನೀನೇ ಕರ್ಕೊ ಹೋಗ್ತೀನಿ. ಅಯ್ಯೋ ಏನು ಮಾಡಿಯವ, ನನ್ನ ಮಗ ಇದ್ದೀರ ಇವತ್ತು ಹೆಂಗೋ ನನ್ನ ಸೊಸೆ ಹಾಸ್ಪಿಟ್ಲು ಪಾಸ್ಪಿಟ್ಲು ತೋರ್ಸನು. ಗಂಡು ದಿಕ್ಕಿದ ಮನೆ ಆಗೋಯ್ತಲ್ಲ ಕಣ ಮನೆ.
ಅಯ್ಯೋ ಅಯ್ಯೋ ಸಾವಿತ್ರಮ್ಮ, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ಯಾರ ಹಣೆಲಿ ಯಾರು ಬರೆಯೋಕ್ಕಾದದು? ಸುಮ್ಮನಿರಿ ಸಾವಿತ್ರಮ್ಮ, ಬೇಜಾರು ಮಾಡ್ಕೋಬೇಡಿ. ನೀನು ಮಾಡಿರಿ ನೆನ್ಸ್ಕೊಂಡ್ರೆ ಎದೆ ಬಕ್ಕಳಂಗೆ ಆಯ್ತದೆ ಕಣವ. ಏನು ಮಾಡಿ? ಗಂಗೆ ಎತ್ತಿಗೆಗೆ ಒಂದು ಗಂಡೆ ಆಗಲಿ ಸುಮ್ಕಿರಿ, ಒಳ್ಳೇದಾಗ್ಲಿ. ನಿನ್ನ ಬಾಯಿ ಹರ್ಕೆಂದಂಗೆ ಆಗ್ಬಿಟ್ರು ಸಾಕು ಕಂತಾಯಿ. ಒಂದು ಗಂಡು ಮಗ ಆಗ್ಬಿಟ್ರೆ ಹೆಂಗೋ ಅವನೇ ನಮಗೆ ದಿಕ್ಕು. ಏನಿಲ್ಲ, ಒಳ್ಳೇದಾಯ್ತದೆ, ಸುಮ್ಕಿರಿ, ತಲೆಗೆಡ್ಸ್ಕೊಳಕ್ ಹೋಗಬೇಡಿ. ನನ್ನ ಮಗನ ನೆನ್ಸ್ಕೊಂಡ್ರೆ ನನಗೆ ಕಳ್ಳ ಬಕ್ಕಳಂಗಾಯ್ತದೆ ಕನ್ಯಾಸದಿ. ನನ್ನ ಮಗ ಇದ್ದಿದ್ರೆ ಇವತ್ತು ನಮಗೆ ಯಾಕೆ ಹಿಂಗೆ ತೊಂದರೆ? ಅಯ್ಯ ಸುಮ್ಮನಿರಿ, ಸುಮ್ಕಿರಿ ಸಾವಿತ್ರಮ್ಮ, ಬೇಜಾರು ಮಾಡ್ಕೋಬೇಡಿ. ಏನು ಮಾಡೋಕ್ಕಾಗದಮ್ಮ? ಏನು ಬೇಕು ಅಂತ ಮಾಡಿದ್ದಾರೆ ಯಾರೇ ಯಾರು ಹಿಂಗೆ ಬೇಕು ಅಂತ ಮಾಡಿದ್ರೆ ಹಿಂಗೆ ಮಾಡಿದ್ರಲ್ಲ ಅಂತ ಅನ್ಬೋದು. ಏನು ಮಾಡೋಕ್ಕಾಯ್ಕಿಲ್ಲ, ಎಲ್ಲ ಹಣೆ ಬರ. ಸುಮ್ಕಿರಿ, ಬೇಜಾರು ಮಾಡ್ಕೋಬೇಡಿ. ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ ಕಣಮ್ಮ, ಏನು ಮಾಡಿ? ಹ್ಞೂ ಕೂತ್ಕಕ್ಕ, ಅಳ್ಬೇಡ, ಸುಮ್ಮನೆ. ಅಯ್ಯೋ ಎಷ್ಟೊತ್ತು ಅಷ್ಟೇ ಹೋಗಿರೋದು ಬಂದದ. ಕೂತ್ಕೋ, ಒಂಚೂರು ಕಾಪಿನಾರು ಮಡಿ ಕೊಡ್ತೀನಿ. ಅಯ್ಯೋ ಬೇಡಕ್ಕ, ಮಡಿ ಕೊಡು ಅವಳಿಗೆ, ಮಡಿ ಕೊಡಿ ಅಸೋದಿಗೆ. ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರಕ್ಕ. ಭಗವಂತ ಕಾಪಾಡ್ತಾನೆ, ಯಾಕೆ ಎದ್ರಕಂಡು? ಈಗ ನೋಡಿ, ನಾನು ಸೊಸೆ ಹಾಸ್ಪಿಟ್ಲಿಗೆ ನಾನೇ ಎಳ್ದಾಡ್ಬೇಕು, ನನಗೆ ಆಯ್ಕಿಲ್ಲ. ಕಾಲು ಸೇದು ಸೋತ್ಕೊಂಡಂಗೆ ಆಯ್ತವೆ ಕಣಕ್ಕ. ಡಾಕ್ಟ್ರು ಬಿ ಪಿ ಲೋ ಆಗದ ಕಣಮ್ಮ ಅಂತ ಅಂತಾರೆ. ಅಯ್ಯೋ ಏನು ಮಾಡಿ ಅಕ್ಕ, ಅತ್ತಾಗಿತ್ತಾಗ ತಿರ್ಗಕ್ಕೆ ಆಯ್ಕಿಲ್ಲ. ಅದು ಇದು ಬೆಡ್ ಟೆಸ್ಟು, ಸ್ಕ್ಯಾನಿಂಗು, ಕಾಪಾನಿಂಗು ಅಂತ ಏನೇನೋ ಬರೀತಾರೆ, ಎಲ್ದಾಡ್ಕೊಂಡು ತಿರ್ಗಬೇಕು. ಹ್ಞೂ ಮಾದೇವ ಗೋವಿಂದ, ಅವ್ನು ಮಾದೇವ ಮೈಸೂರಿಗೆ ಹೋಗಿಲ್ವಾ? ನೆನೆ ದಿವಸ ಹೋಗಿ ಅಲ್ಲೇ ಉಳ್ಕೊಂಡವ್ರೆ. ಇವನು ಗೋವಿಂದ ಅವ್ರ ಮಾವ ಏನೋ ಬರೀ ಕೇಳ್ತಿತ್ತು ಅಂತ ಅಲ್ಲಿಗೆ ಹೋಗೋಣ. ಹ್ಞೂ ಈಗ ಹಾಸ್ಪಿಟ್ಲ್ ತೋರಕ್ಕೆ ಈಗ ಹಿಂಸೆ ಆಗಿರೋದು ಕನಕ. ಸರಿ ಅಕ್ಕ, ಓ ಬವ್ವ ಮನೆ ತಕರೆ. ಹ್ಞೂ ಬತ್ತೀನಿ ನಡೀರಿ ಸಾಯ್ತ್ರಮ್ಮ, ಬತ್ತೀನಿ ನಡೀರಿ, ಬತ್ತೀನಿ. ಅದೇನು ನೋಡಕ್ಕ ಬವ್ವ, ಏನಾರು ಒಂಚೂರು ಮಾಡೋಕ್ಕಾಯ್ತದೆ. ಬೇಡ ಹೋಗಿ ಪಪ್ಪ, ಮಾಡ್ನಿಲ್ಲ ಅಂತಿದ್ವಾ, ಹೋಗಿ. ಸರಿ ಕಣಮ್ಮ, ಬತ್ತೀನಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.